ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಚರಣಕಮಲಗಳನ್ನು ಸ್ಮರಿಸಿಕೊಂಡು, ಅವರು ಶರೀರ, ಅವರ ಬಾಡಿ ಇದು ನೋಡಿದ್ರೆ ಈ ಹುಡುಗ ಏನು ಹೇಳ್ತಾನೆ, ಎಲ್ಲರ ಹೊರಗೆ ಕಳ್ಸ್ಯಾರ, ಅಪ್ಪ ಹೆಂಗೆ ಕಳ್ಸ್ಯಾರ, ಬಟ ಏನು ಕಲ್ತಿದ್ದೆ ನೀನು ಬಟ ಅಂತ. ಎಲ್ಲರ ಹೋದಲ್ಲಿ ನಮ್ಮ ಜೊತೆ ಬರ್ತಾರ ಆ ಮನೆಯವರು, ಬಟ ಅಪ್ಪ ಸ್ನಾನ ಮಾಡ್ತಾರ, ಬಟ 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 ಅಂತ ಮಾತಾಡಿಸ್ತಾರ ಅವರಿಗೆಲ್ಲರೂ. ಯಾವಾಗ ಅವ್ರ ಪ್ರವಚನ ಕೇಳ್ತಾರ, ಬಟ ಅಂಬದು ಹೋಯ್ತು, ಗುರುಗಳೇ ಗುರುಗಳೇ ಅಂತ ಅವಾಗ ಕರೀತಾರೆ. ಅವ್ರ ಪ್ರವಚನ ಕೇಳಿದ ತಕ್ಷಣ ಅವರು ಇವ್ರು ಏನಾರ ಅಂಬದು ಅವ್ರಿಗೆ ಗೊತ್ತಾಯ್ತು. ಹಂಗ ಬಾ ಇನ್ನೂ ಹೇಳ್ಬೇಕು ಹೇಳ್ಬೇಕು ಅನ್ಸೋದಾಗೆ ಗಕ್ಕಂತ ನಿಂದ್ರಿಸ್ತಾರೆ. ಅದಕ್ಕೆ ಭಾಳ ಚಂದ ಹೇಳಿದ್ರು ನಿಮ್ಗೆ. ಮನಸ್ಸಿನ ಚಿತ್ರಣ ಎಳೆ ಎಳೆಯಾಗಿ ಬಿಡಿಸಿದ್ರು. ಮತ್ತ ಎಲ್ಲಕ್ಕೂ ಕಾರಣ ಮನಸ್ಸೇ ಅಂತ ಹೇಳುದು ನಿಜ. ಮನಸ್ಸು ನಾವು ಹೆಂಗ ಇದು ಈ ಮನಸ್ಸಂದ್ರೆ ಹೆಂಗಪ್ಪ ಅಂದ್ರೆ ಒಬ್ಬೊಬ್ಬರು ಇದಕ್ಕ ಮಂಗ್ಯ ಅಂತ ಕರೆದ್ರು ಕೆಲವರು. ಷಣ್ಮುಖ ಹೇಳ್ತಾರೆ, ಮನವೆಂಬ ಮರಕಟನ ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯ ಫಲಗಳೆಂಬ ಹಣ್ಣು ಫಲಂ ಗ್ರಹಿಸಿ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ ಈ ಮನವೆಂಬ ಮರಕಟನ ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನು ಒಳಗಿಕೊಳ್ಳಯ್ಯ ಅಖಂಡೇಶ್ವರ ಅಂತ ಹೇಳ್ತಾರೆ. ಅಂದ್ರೇನು? ಈ ಮನಸ್ಸನ್ನೊಂದು ಮಂಗ್ಯಗೊಳಿಸ್ಯಾರ. ಆ ಮಂಗ್ಯ ಒಂದು ಕುಂತರು ಕೂಡಲ್, ನಿಂತರು ನಿಂದ್ರಲ್ದು, ಅಲ್ಲಿ ಹೋದ್ರೆ ಇಲ್ಲಿ, ಇಲ್ಲಿ ಹೋದ್ರೆ ಇಲ್ಲಿ, ಹಿಂಗ ಚಂಚಲ್ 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 ಇತ್ತು ಮಂಗ್ಯ. ಯಾರು ನವಲಿಂಗ್ ಅಂತವ್ರು ಮಂಗೆ ಯಾಕೆ ನೀವು ಒಂದು ವ್ಯವಸಾಯ ಮಾಡಿ ಶೇಂಗಾ ಬಿತ್ಕೋರಿ, ಬೆಳೆ ಬರ್ತದ, ಭಾಳ ಚಂದ ತಿಂಬಟ್ರಿ ಉಪದೇಶ ಮಾಡಿದ್ರು ಇವ್ರು ಮಂಗೆ. ಏ ಹಂಗಂದ್ರೆ ಬಿತ್ಕೋತೀವಿ, ಒಂದು ಅರ್ಧ ಎಕರೆ ಜಮೀನು ಕೊಡು ಅಂತ. ಏ ತಗೋ, ಯಾರು ತಗೋ, ಮಂಗೆ ಕೊಟ್ಟೆ ಅವ್ರು. ಶೇಂಗಾ ಎಲ್ಲ ಬಿತ್ತದು, ಬೀಜನೂ ಕೊಟ್ಟರು. ಇವತ್ತು ಬಿತ್ತದು, ಮತ್ತೊಂದು 2 ತಾಸು ಆಗ್ಯಾವ ಕಾಯಿ.
ಮತ್ ಒಂದ್ ತಾಸು 2 ತಾಸು ಮತ್ ನೋಡ್ತಿದ್ರು, ಮತ್ ನೋಡ್ತಿದ್ರು. ಹಂಗಾಯ್ತದೇನು? ಆಗಲ್ಲ. ಅದಕ್ಕೆ ಸ್ಥಿರ ಬೇಕು, ಸ್ಥಿರ ಬೇಕು. ಅದಕ್ಕೆ ಅಂತ ಇದಕ್ಕೆ ಸ್ಥಿರ ಮಾಡಬೇಕಾದ್ರೆ ಒಂದೇ ಒಂದು ಉಪಾಯ, ಒಂದೇ ಒಂದು ಉಪಾಯ. ಆ ಪರಮಾತ್ಮನ ನಾಮಸ್ಮರಣೆಯಲ್ಲಿ ಈ ಮನಸ್ಸನ್ನ ಯಾರು ಕಟ್ಟಿ ಹಾಕ್ತಾರಲ್ಲ ಅವರು ಸಾಕ್ಷಾತ್ ಮಹಾದೇವ ಸ್ವರೂಪ,
ಏನೂ ಆಗಿಲ್ಲ, ಟೈಮಿಂಗ್ ಇರ್ತದೆ ನೋಡಿ. ಹಾಂ, ಇದು ಕೂಡ ಅಂತ
ಸಾಕ್ಷಾತ್ ಶಿವಸ್ವರೂಪಿಗಳಾಗ್ತಾರೆ. ಅದಕ್ಕೆ ಇದನ್ನ ನಾವು ಮನಸ್ಸನ್ನ ಬೇರೆ ಯಾವುದು ದಾರಿ ಇಲ್ಲ, ಇದಕ್ಕೆ ಒಂದೇ ಒಂದು ದಾರಿ, ಈ ಮನಸ್ಸನ್ನ ಕಟ್ಟಿ ಹಾಕಬೇಕು.
ಹಾಂ ಹಾಂ ಹ್ಞೂ, ಆ ಕಡೆ ಹೋಗಿಲ್ಲ, ನಾ ಕಡೆ ವೀಡಿಯೋ ಮಾಡ್ತಾರೆ ಹೊರಗೆ ಬಂದ ನೋಡಿ. ಹಾಂ.
ಅದು ಕಟ್ಟಿ ಹಾಕ್ತಾ ಇದ್ರು ಒಂದೊಂದ್ಸಲ ಬಿಡಿಸ್ಕೊಂಡು ಓಡ್ತದ, ಓಡ್ತದ. ಒಬ್ರು ಈ ಮನಸ್ಸು ಹೆಂಗಿರ್ತಂದ್ರ, ಈಗ ನೋಡ್ರಿ, ನಾವು ನಮ್ಮಲ್ಲೆಲ್ಲ ಇರ್ತದ ಮನ್ಯಾಗ ಆರಾಮ್ ಎಲ್ಲಾನು ಇರ್ತದ, ಎಲ್ಲ ಇದ್ರು ಅದು ಮನಸ್ಸು ಅವ್ರಿಗೆ ಸಮಾಧಾನ ಇಲ್ಲ, ಏನೋ ಕೊರತೆ. ಮನುಷ್ಯ ಇದ್ದುದರಲ್ಲಿ ಆನಂದ ಪಡುವುದನ್ನ ಬಿಟ್ಟು ಇಲ್ಲದಕ್ಕೆ ಬಯಸಿ ನಾವು ಚಿಂತೆಗೀಡಾಗ್ತೀವಿ. ನಾವು ಇರ್ಲಾರ್ದಕ್ಕೆ ಒಮ್ಮೊಮ್ಮೆ ಹೆಂಗಾಯ್ತದಂದ್ರೆ, ಈ ಮನಸ್ಸು ವಿಚಿತ್ರ ವಿಚಿತ್ರ ವರ್ತನೆಗಳಿರ್ತಾವ ಮನಸ್ಸಿನ, ನಾನಾ ನಮೂನೆ ಇರ್ತಾವ. ಅದಕ್ಕೆ ಮನಸ್ಸು ಒಂದೊಂದು ಸಲ ನಮ್ಮಲ್ಲೆಲ್ಲ ಇರ್ತದೆ, ಎಲ್ಲ ಇರ್ತದೆ. ಬಾಜು ಮನೆಯವ್ರು ಮತ್ತೊಂದು ಏನೋ ತರ್ತಾರೆ, ಅವಾಗ ನಮ್ಮ ಮನಸ್ಸು ಚಂಚಲ್ ಚಂಚಲ್ ಚಂಚಲ್, ನಮ್ಗೆಲ್ಲಲ್ಲ ನಮ್ಗೆಲ್ಲಲ್ಲ, ಎಲ್ಲ ಅದ, ನಿಮ್ಮಲ್ಲಿ ಏನು ಕಡಿಮೆ ಇಲ್ಲ. ಆದ್ರೆ ಅದನ್ನ ಬೇರೆಯವ್ರದ್ದು ನೋಡಿ ನಾವು ಮನಸ್ಸಿಗೆ ತಾಪ್ ಮಾಡ್ಕೋತೀವಿ. ಅದಕ್ಕೆ ಮನಸ್ಸಿಗೆ ತಾಪ್ ಆಗ್ಲಾರ್ದೆ ಮನಸ್ಸಿಗೆ ತಾಪ್ ಆಗಬಾರ್ದು ಅಂತ ಯಾರಿಗೆ ಇಚ್ಛೆ ಅದನೋ ಅವರು ಇಲ್ಲಿ ಶ್ರಾವಣ ಮಾಸ ಬಂದು ಇಲ್ಲಿ ಕುಂತ ಕೇಳಿದ್ರೆ ಮನಸ್ಸಿನ ತಾಪ ಕಮ್ಮಿ ಆಗ್ತದೆ. ಎಷ್ಟು ಚಂದ ಹೇಳತ್ತಾರೆ ಗುರುಗಳು, ಇನ್ನೊಂದು 15 ನಿಮಿಷ ಹೇಳ್ರಿ ಅಂತ ಹೇಳ್ತೀನಿ, ಹ್ಞೂ ಅಂತಾರೆ, 15 ನಿಮಿಷಕ್ಕೆ ಕಟ್ ಮಾಡ್ತಾರೆ. ಅದಕ್ಕೆ ಆ ಮನಸ್ಸಿನ ತಾಪ ಇಲ್ಲಿ ಬಂದ್ರೆ ಏನಿರ್ತದ, ಮನಸ್ಸಿಗೆ ತಂಪು ಕೊಡ್ತದೆ, ಮನಸ್ಸಿಗೆ ಸಮಾಧಾನ ಕೊಡ್ತದೆ, ಮನಸ್ಸಿಗೆ ಶಾಂತ ಕೊಡ್ತದೆ. ಅದಕ್ಕೆ ನಾವು ಇಲ್ಲಿ ಬರೋಂಥದ್ದು ಕಲಿಬೇಕು. ಇಲ್ಲಿ ಬಂದು ನೋಡಿ, ತಾಯಂದಿರು ಬಂದಿರಿ, ಇನ್ನ ಅಣ್ಣಂದಿರ ಕುರ್ಚಿ ಖಾಲಿ ಅವ ಸ್ವಲ್ಪ. ಅದಕ್ಕೆ ನಾಳೆ ಹಿಡ್ಕೊಂಡು ಅಣ್ಣಂದಿರ ಒಂದೇ ಸೆಕ್ಷನ್ ಹಾಕ್ರಿ, 2 ಸೆಕ್ಷನ್ ಇವರಿಗೆ ಕೊಟ್ಟು ಬಿಡ್ರಿ.
ಅದಕ್ಕೆ ಇದು ಇದ್ದುದನ್ನು ಬಿಟ್ಟು ಇರ್ಲಾರ್ದು ಬಯಸದೆ ಈ ಮನಸ್ಸಿನ ಗುಣ. ಅದಕ್ಕೆ ನಾವು ಇದ್ದದ್ದು ಬಯಸೋದು ಬಿಟ್ಟು, ಇದ್ದದ್ದು ಬಯಸೋದು ಬಿಟ್ಟು ಇರ್ಲಾರ್ದೇನು ಬಯಸಿ ನಾವು ಚಡಪಡಿಸ್ತೀವಲ್ಲ, ನಾವು ತಾಪ್ ಮಾಡ್ಕೋತೀವಲ್ಲ. ಅದಕ್ಕೆ ಶರಣರು ಏನು ಹೇಳ್ತಾರಂದ್ರೆ, ಏನಿದೆಯೋ ಅದರಲ್ಲಿ ನೀ ಸಂತೃಪ್ತಿ ಪಡು ಪಡು, ಆವಾಗ ನೀನು ಆ ಸಾಕ್ಷಾತ್ ಶಿವಸ್ವರೂಪ ನಿನ್ನೊಳಗೆ ದರ್ಶನ ಆಗ್ಲಿಕ್ಕೆ ಪ್ರಾರಂಭ ಆಗ್ತದ. ಅದಕ್ಕೆ ಮೊದಲು ಸಂತೃಪ್ತಿ, ಸಂತೃಪ್ತಿನೇ ಎಲ್ಲಕ್ಕಿಂತ ದೊಡ್ಡ ಸಂಪತ್ತು. ಆ ಸಂತೃಪ್ತಿಯಿಂದ ಬಾಳು. ಅದಕ್ಕೆ ನಿಜಗುಣ ಶಿವಗಳು ಮನಸ್ಸಿಗೆ ಕೋಗಿಲೆ ಅಂತ ಹೋಲ್ಸ್ಯಾರ. ಕೋಗಿಲೆ, ಚಲುವ ಕೋಗಿಲೆ, ಮುದ್ದು ಕೋಗಿಲೆ ಅಂತ ಮನಸ್ಸಿಗೆ ಕೋಗಿಲೆಗೆ ಹೋಲ್ಸ್ಯಾರ. ಒಬ್ಬೊಬ್ಬರು ಒಂದೊಂದು ವಿಚಿತ್ರ ಮನಸ್ಸು, ಒಬ್ಬೊಬ್ಬರು ಒಂದೊಂದು ಒಂದೊಂದು ಆಶ್ಚರ್ಯವಾದ ಮನಸ್ಸು. ಮೊನ್ನೆ ಒಬ್ಬ ಬಂದಿದ್ದ, ಹಿಂಗೆ ತರುಣರಿದ್ರು. ಗುರುಗಳೇ, ಒಂದು ಕಾರ್ಯ ಮಾಡ್ಬೇಕಲ್ಲತ್ತೀನ್ರಿ. ಆಯ್ತಪ್ಪ, ಏನು ಹೇಳು? ನೀವು ಉದ್ಘಾಟನೆಗೆ ಬರ್ಬೇಕ್ರಿ. ಬರ್ತೀನಿ, ಅವಶ್ಯ ಬರ್ತೀನಿ. ಏನದ? ಇಲ್ಲ, ಹುಂಡ ವಿರೋಧಿ, ಒಂದು ಹುಂಡ ತಕ್ಕೋಬಾರ್ದು ಅಂತ ಒಂದು ಚಳವಳಿ ಮಾಡಬೇಕಂತ ಅಲ್ಲತ್ತೀನಿ. ಭಾಳ ಒಳ್ಳೆ ಕೆಲಸಪ್ಪ, ಮಾಡು. ಏನು ಮಾಡ್ಬೇಕಲ್ಲತ್ತೀವಿ? ಇನ್ನೂ ಒಂದು 2 ತಿಂಗಳು ಬಿಟ್ಟು ಶುರು ಮಾಡ್ಬೇಕಲ್ಲತ್ತೀನಿ. 2 ತಿಂಗಳು ಯಾಕೆ ಬಿಡ್ತಿ? ಒಳ್ಳೆ ಕೆಲಸ ಅದ, ತುರ್ತು ಪ್ರಾರಂಭ ಮಾಡಲ್ಲ. ಇಲ್ರಿ, ಈಗ 2 ತಿಂಗಳು ಒಳಗೆ ನನ್ನ ಮದಿ ಅದ, 2 ತಿಂಗಳು ಆದ ನಂತರ ನನ್ನ ತಂಗಿ ಮದಿ ಅದ ಅಂತ ಹೇಳಿ. ಎಷ್ಟು ಅಂದ್ರೆ ಒಬ್ಬೊಬ್ರು ಪ್ಲ್ಯಾನ್ ಹೆಂಗಿರ್ತಾವ, ಒಬ್ಬೊಬ್ರಲ್ಲಿ ಯೋಜನೆಗಳು ಹೆಂಗಿರ್ತಾವ. ಅದಕ್ಕೆ ಶರಣ, ಅದಕ್ಕೆ ನೋಡ್ರಿ, ಒಂದು ತಿಳ್ಕೋರಿ, 12ನೇ ಶತಮಾನದಲ್ಲಿ ಅದಕ್ಕೆ ಬಸವಣ್ಣವರು ಒಂದು ಹೇಳ್ತಾರೆ, ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ. ಮನಸ್ಸು ಸ್ವಲ್ಪ ಇರ್ತದ, ಒಳಗೆ ಎಲ್ಲೋ ಇರ್ತದ, ಆದ್ರೊಳಗ ಪ್ರಚಂಡ ಶಕ್ತಿ ಅದ, ಅದರೊಳಗ ಪ್ರಚಂಡ ಶಕ್ತಿ ಅದ. ಅದನ್ನ ಸ್ವಲ್ಪ ನಾವು ಒಳಮುಖ ಮಾಡಿಕೊಂಡ್ರೆ ಅದ್ಭುತವಾದಂಥ ಸಾಧನೆಯನ್ನ ಆಗ್ತದೆ. ಅದನ್ನು ಬಹಿರ್ಮುಖ ಹರಿಸ್ರೆ ಚಂಚಲತೆಯಿಂದ ಕೂಡಿರ್ತದೆ. ಅದಕ್ಕೆ ನಾವು ಯಾಕಂದ್ರೆ ಹಂಗ ಮನಸ್ಸಿಗೆ ಸಂಸ್ಕಾರ ಹೆಂಗಿರ್ತದ ನೋಡ್ರಿ. ಒಂದ್ ತಾಯಂದಿರು ಎಲ್ಲರೂ ತಿಳ್ಕೊರಿ, ಯಾರು ಮನಸ್ಸಿಗೆ ಒಳ್ಳೆ ರೀತಿಯಿಂದ ಸಂಸ್ಕಾರ ಕೊಡ್ತಾ ಇರ್ತಿರೋ ಚಿಕ್ಕ ವಯಸ್ಸಿನಿಂದ ಆ ಮನಸ್ಸು ಹಂಗೆ ಕೇಳ್ತಿರ್ತದೆ. ಇದು ಮನಸ್ಸಂದ್ರೆ ಹೆಂಗ ಇದಕ್ಕೆ ಟ್ರೈನಿಂಗ್ ಬೇಕಾಯ್ತದ. ನಿಮ್ಮ ಮನಸ್ಸಿಗೆ ಹೇಳಿ ಮಲ್ಕೋರ್ ರಾತ್ರಿ, ಏ ನಸ್ಕಿನ 4ಕ್ಕೆ ಟ್ರೈನ್ ಅದ, ಹೋಗೋದ ಏರ್ಬೇಕು ನೋಡು ಅಂತ ಅಂದ್ ಮಲ್ಕೋರಿ. ಬರೋಬ್ಬರ್ 4ಕ್ಕೆ ಒಂದು ಅರ್ಧ ತಾಸು ಮೊದಲೇ ಎಚ್ಚರಿಕೆ ಆಯ್ತು ನಿಮ್ಗೆ. 3:30 ನಿಮಗೆಲ್ಲ ಅನುಭವ ಅದ. ನಾವು ಏನೋ ನೀವು ಮನಸ್ಸಿಗೆ ಟ್ರೈನಿಂಗ್ ಕೊಡಬೇಡ್ರಿ, 8 ಆದ್ರೂ ಇನ್ನು ಹಂಗೆ ಮಲ್ಕೋತದ ಮನಸ್ಸು. ಅದಕ್ಕೆ ನಾವು ಮನಸ್ಸಿಗೆ ಹ್ಯಾಂಗ ತರಬೇತಿ ಕೊಡ್ತೀವಿ ಹಂಗ ಮನಸ್ಸು ನಿರ್ಮಾಣ ಆಗ್ತದೆ. ಈ ಒಬ್ಬ ಹುಡುಗ ಕುರಿ ಕಾಯ್ತಿದ್ದ. ಕುರಿ ಕಾಯ್ತಾ ಇದ್ದಾಗ ಅವ್ರ ತಾಯಿ ಹೇಳ್ತಿಳು, ಮಗ ಇದು ಎತ್ತರವಾದ ಬೆಟ್ಟ ಅದ ನೋಡು, ಹಿಮಾಲಯ ಪರ್ವತ, ಇದು ಒಂದ್ ದಿವ್ಸ ಏರು, ಇದು ಒಂದ್ ದಿವ್ಸ ಏರ್ಬೇಕು, ಇದು ಒಂದ್ ದಿವ್ಸ ಏರ್ಬೇಕು ಅಂತ ಆ ತಾಯಿ ಹೇಳ್ತಿದ್ರು. ಆ ಸಣ್ಣ ಹುಡುಗಿದ್ದಾಗ 3ನೇ 4ನೇ ಕ್ಲಾಸ್ ಇದ್ದಾಗ ಹೇಳ್ತಿದ್ರು ಆಕಿ. ದಿನಾ ಕುರಿ ಕಾಯ್ತಿದ್ದ, ಈಕಿ ಬುತ್ತಿ ಕೊಡ್ಲಾಕ ಹೋಗ್ತಿದ್ರು. ಅವ ಮುಂದ 20-25 ವಯಸ್ಸಾದ್ಮೇಲೆ ಹಿಮಾಲಯ ಪರ್ವತ ಏರ್ದ. ಪತ್ರಕರ್ತರು ಬಂದು ಕೇಳಿದ್ರು, ಹೆಂಗ್ ಏರ್ದಪ್ಪ ಅಂತ ಕೇಳಿದ್ರು. ನಾನು ಬಾಲ್ಯದಲ್ಲಿನೇ ನಮ್ಮ ತಾಯಿ ನನ್ನ ಮನಸ್ಸಿನಾಗ ತರಬೇತಿ ಕೊಟ್ಟಿದ್ದಳು, ಅದಕ್ಕೆ ನಾ ಏರಿಲ್ಲ, ನನ್ನ ತಾಯಿ ಸಂಕಲ್ಪ ಅದು ಮ್ಯಾಲೆ ಏರ್ಸ್ಯದ ಅಂತ ಹೇಳಿದ್ರು. ಇದು ಏನಂತಾರೆ ಇದಕ್ಕೆ? ಸಂಸ್ಕಾರ ಅಂತ. ಮನಸ್ಸಿಗೆ ಸಂಸ್ಕಾರ, ಮನಸ್ಸಿಗೆ ಸಂಸ್ಕಾರ. ನಾವು ಮನಸ್ಸಿಗೆ ಹೆಂಗ ಸಂಸ್ಕಾರ ಕೊಡ್ತೀವಿ ಹಂಗ ಮನಸ್ಸು ರೂಪ ಕೊಡ್ತದೆ. ಗ್ಲಾಸಿನಾಗ ನೀರ್ ಹಾಕಿದ್ರೆ ಗ್ಲಾಸಿನ ರೂಪ ನೀರ್ ಪಡಿತು, ಪಾತ್ರೆದಾಗ ಹಾಕಿದ್ರೆ ಪಾತ್ರೆ ರೂಪ ಪಡಿತು, ಎದ್ರಾಗ ಹಾಕ್ತ್ರಿ ಆ ರೂಪ ತಾಳ್ತು. ಹಂಗ ಮನಸ್ಸನು ಹಂಗೆ, ಮನಸ್ಸನು ಹಂಗೆ, ಮನಸ್ಸನು ಹಂಗೆ. ಅದಕ್ಕೆ ನಮ್ಮ ಮನಸ್ಸು ಹೆಂಗ, ಒಬ್ಬ ಇದ್ದ ಹಿಂಗೆ ಸತ್ಸಂಗ ಮಾಡ್ತಿದ್ದ. ಸತ್ಸಂಗಕ್ಕೆ ಬಾ ಅಂದ್ರೆ ನಾಸ್ತಿಕ್ ಅತಿ ಶಾಣ್ಯರು ಇರ್ತಾರೆ ನೋಡಿ ಕೆಲವು ಯುವಕರು, ಅತಿ ಶಾಣ್ಯರು ಇರ್ತಾರೆ. ಅವ್ರೇ ಅದೇ ಅದಕ್ಕೆ ಇದಕ್ಕೆ ಹಂಗೆ ಹಿಂಗೆ. ಅದೇ ಊರಿನಲ್ಲಿ ಹಿಂಗೆ ಪ್ರವಚನ ನಡೀತಿರ್ತಿತ್ತು. ನಡೀತಿದ್ದಾಗ ಅವ ಪ್ರವಚನ ಬಾ ಬಾ ಅಂದ್ರೆ ಹೊಟ್ಟೆ ಬರ್ತಿದ್ದಿಲ್ಲ, ಯಾರು ಕರೆದ್ರು ಬರ್ತಿದ್ದಿಲ್ಲ. ಒಂದ್ ದಿವ್ಸ ಒಬ್ರು ನಡೆದ್ರು ವಾಕಿಂಗ ಭೇಟಿ ಆದ. ಆ ಪ್ರವಚನಕ್ಕೆ ಯಾಕೆ ಬರ್ಬೇಕ್ರಿ ಗುರುಗಳೇ ಅಂತ ಕೇಳ್ದ.
ನೋಡಪ್ಪ, ಅದಕ್ಕೆ ನೀನು ಒಂದು ತಲೆ ಬಾ ಅಂದ್ರೆ ನಿಂಗೆ ಸಾವಕಾಶ ಹೇಳ್ತೀವಿ. ಇಲ್ಲ, ಅದು ಪ್ರವಚನ ನೋಡು, ದೈವಿ ಸಂಕಲ್ಪ ಎಂಬುದು ಒಂದು ಇರ್ತದೆ. ದೈವಿ ಸಂಕಲ್ಪ ಯಾರ್ದು ದೃಢವಾಗಿರ್ತದಲ್ಲ, ಅದು ಅಲ್ಲಿ ಒಳ್ಳೆ ರೀತಿಯಿಂದ ಆ ಬೆಳವಣಿಗೆ ಆಗ್ತದೆ. ದೈವಿ ಸಂಕಲ್ಪ ಎಲ್ಲಿ ದೈವಿ ಸಂಕಲ್ಪ ಹಚ್ಚಿದ್ರಿ ಗುರುಗಳೇ ಅಂದವ. ಇಲ್ಲಪ್ಪ, ದೈವಿ ಸಂಕಲ್ಪ ಎಂಬುದು ಇರ್ತದ, ಹಂಗ ನೀ ತಿಳ್ಕೋಬೇಡ. ನಾವು ಮನುಷ್ಯ ಪ್ರಯತ್ನ ಮಾಡ್ಬೇಕು, ಪರಿಶ್ರಮ ಮಾಡ್ಬೇಕು, ನಾವು ಎಂದೂ ಸೋಮಾರಿಗಳಾಗಬಾರ್ದು, ಹಗಲು ರಾತ್ರಿ ಪರಿಶ್ರಮ ಪಡ್ಬೇಕು, ನಮ್ಮ ಉದ್ದೇಶ ಇಟ್ಕೊಂಡ್ಮೇಲೆ ಅದ್ರ ಪ್ರಕಾರ ನಡಿಬೇಕು, ಎಲ್ಲನೂ ಮಾಡಬೇಕು. ಎಲ್ಲನೂ ಮಾಡಿದ್ರು ಒಂದು ಅಂಕಿ ಅಂತ ಇರ್ತಾರಲ್ಲ, ಆ ಒಂದು ದೈವಿ ಸಂಕಲ್ಪ ಶಕ್ತಿ ಎಂಬುದು ಒಂದಿರ್ತದೆ. ಇದನ್ನು ನಾನು ಸುಳ್ಳು ಮಾಡ್ತೀನಿ ಅಂದ ಅವ. ನೀನು ಸುಳ್ಳು ಮಾಡ್ತೀನಿ. ಅವಾಗ ಗುರುಗಳಂದ್ರು, ಅವಂದ ನನ್ನ ನಾಳಿಂದ ಏನದ ಹೇಳ್ರಿ ಅಂತಂದ. ನಾಳೆಗೆ ಏನು ಊಟ ಮಾಡ್ತೀನಿ ಹೇಳ್ರಿ ಅಂದವ. ಗುರುಗಳಂದ್ರು, ನಾಳೆ ಪಾಯಸ ಊಟ ಮಾಡ್ತೀಯಪ್ಪ ಅಂದೇವ್ರು. ಪಾಯಸ ಊಟ ಮಾಡ್ತೀನಿ ನಾಳೆ, ನಾ ಪಾಯಸ ಊಟ ಮಾಡ್ತೀನಿ, ಮಾಡಲ್ ಹೋದ್ರ ಅಂದ. ನೋಡು, ನೀ ಮಾಡ್ತಿಲ್ಲ ನೋಡು. ಅವಾಗ ಏನೇ ಆಗಲಿ, ಇಷ್ಟು ಮಂದ್ಯಾಗ ಪ್ರವಚನ ನಡೆದ ಗುರುಗಳ ಮಾತು ಸುಳ್ಳು ಮಾಡೀನಿ ಅಂತ ಜಾಹೀರ್ ಮಾಡ್ಬೇಕಂತ ತಿಳ್ಕೊಂಡು ಹಂಗೆ ಕೈಯಲ್ಲಿ ನಾಳೆ ನಾ ಪಾಯಸ ಉಣ್ಬೇಡ್ದು ಅಂತ ಸಂಕಲ್ಪ ತೊಟ್ಟ. ಉಣ್ಬೇಡ್ದು ಸಂಕಲ್ಪ ತೊಟ್ಟು ಕಾಡಿಗೆ ಹೋದ, ಅರಣ್ಯಕ್ಕೆ ಹೋದ. ಅಲ್ಲಿ ಯಾರು ನೋಡ್ತಾರ? ಕಾಡಿಗೆ ಹೋದ, ಗಿಡದ ಮೇಲೆ ಹತ್ತಿ ಕುಂತ, ಆರಾಮ್ ಸ್ವಲ್ಪ ನೀರ್ ಗೀರ್ ಒಯ್ದಿದ್ದಲ್ಲೇ ಕುಡ್ಕೋತ ಸ್ವಲ್ಪ ಏನೋ ತಿನ್ಕೋತ ಆರಾಮ ಕುಂತ. ಅವಾಗ ಯಾವಾಗ ಸಾಯಂಕಾಲ ಆಯ್ತು ಅಂತ ಅಲ್ಲಿ ಹಿಡ್ಕೋತ ಕುಂತಿದ. ಅಷ್ಟ್ರಾಗ ದಾರಿಗೆ ಹೋಗೋರು ಹೋಗ್ತಾ ಇದ್ರು. ಅಲ್ಲಿ ಚಲೋ ನೆರಳಿತ್ತು, ಅಲ್ಲಿ ಗಿಡ ಕೆಳಗೆ ಕುಂತರು. ಅಲ್ಲಿ ಹುಗ್ಗಿ ಮಾಡಿ ಪಾಯಸ ಮಾಡಿ ಆ ಹುಲಿ ಹಚ್ಚಿ ಎಲ್ಲ ಪಾಯಸ ಸಿಹಿ ಸಿಹಿ ಆದ ಪಾಯಸ ಮಾಡಿದ್ರು. ಇನ್ನೇನು ಅವ್ರು ಪ್ರಸಾದ ಮಾಡ್ಕೊಂಡು ಮುಂದೆ ಹೋಗೋರಿದ್ದು, ಕಳ್ಳರು ಇರ್ಬೇಕು ಇವ್ರಿಗೆ ಹಿಂದೆ ಅಂತಿದ್ರು. ಹಿಂದೆ ಬಂದ್ರು ಕಳ್ಳರು. ಕಳ್ಳರಿ ಹಿಂದೆ ನೋಡಿದ್ರು ಅಂದ್ರೆ ಇವ್ರು ಪಾಯಸ ಬಿಟ್ಟು ಓಡ್ರು.
ಓಡೋದ ತಕ್ಷಣ ಅವ್ರು ಕಳ್ಳರು ಬಂದ್ರು. ಅಲ್ಲಿ ನೋಡಿದ್ರು, ಪೈಸಾ ನೋಡಿದ್ರು, ಭಾಳ ಚಂದ ಕಾಣತ್ತದ, ಲೆಕ್ಕ ಹಾಕಿದ್ರು. ಏನಾರ ಬೆರೆಸಿದ್ರೆ ನಾ ಏನು ಮಾಡ್ಲಿಕ್ಕೆ ಹೆಂಗೆ ಗೊತ್ತಾಗ್ಬೇಕು, ಈಗ ಎದಕ್ಕಾರ ಹಾಕಿ ಟೆಸ್ಟ್ ಮಾಡಬೇಕು ಅಂತಂದ್ರು. ಟೆಸ್ಟ್ ಮಾಡಬೇಕು, ಆ ಕಡೆ ಈ ಕಡೆ ಈ ಕಡೆ ಹಿಂಗೆ ನೋಡಿದ್ರು, ಮ್ಯಾಲ ನೋಡಿದ್ರು, ಅರೆ ಇಲ್ಲಿ ಹನಲ್ಲೊಂದು ಅಸಾಮಿ, ಅವನಿಗೆ ಉಣಸರಿ, ಅವನಿಗೆ ಉಣಸರಿ. ಅವ ಏನಾರ ಅವನಿಗೆ ಚಕ್ಕರ್ ಬಂದಿದ್ದ ಅಂದ್ರೆ ನಾವು ಉಣಿಬೇಡ, ಅವನಿಗೆ ಏನಾಗಲಿಲ್ಲ ಅಂದ್ರೆ ನಾವು ಊಟ ಮಾಡೋದು. ಅವ ಕೆಳಗೆ ಬಂದ, ಕೆಳಗೆ ಇಳಿತೆ ಏನದ ಹೇಳದ, ಇದು ಪೈಸಾ ಹ್ಞೂ ಅಂತ. ಚಚೆ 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 ನಾ ಪೈಸಾ ಹ್ಞೂ ಸಾಧ್ಯನೇ ಇಲ್ಲ ಅಂದವ. ಅಲ್ಲೋ, ನೀ ಏನಾರ ಹಾಕಿದೇನು ಮಗನೇ ಅಂತ ತಿಳ್ಕೊಂಡು ಇವನಿಗೆ ಉಣಸೇ ತೀರಲಿ, ಏನೇ ಆಗಲಿ ಅಂತ ನಾಲ್ಕು ಮಂದಿ ಹಿಡಿದು ಉಂಟೆ ನಿನಗೆ 10 ಸರಿ ಅಂದ್ರು. ಅವ ಅಂಜ್ ಉಂತರಿ ಉಂತರಿ. ಅವಾಗ ಪಾಯಸ ತಗೊಂಡು ಉಂಡ. ಉಂಡು ಸಾಯಂಕಾಲ ಹೋದ, ಗುರುಗಳ ಪಾದಕ್ಕೆ ಬಿದ್ದ. ಗುರುವೇ, ದೈವಿ ಸಂಕಲ್ಪ ಅಂಬದು ಇರ್ತದ್ರಿ ಗುರುವೇ, ಹಿಂಗೆ ಬರ್ತದ್ರಿ ಗುರುವೇ ಅಂತ ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡ್ದ. ಹಂಗ ಶರಣರು ಮನಸ್ಸಿಗೆ.